ಗುಡಿಸಲ್ಲಿಗೆ ಹೋಗಿ ಬಂದೆ ಮಾಡಲು, ನನ್ನ ಪತಿರಾಯನಿಗೆ ತಿನಿಸಲು, ಜೇನು ತಂದೆ ನಾನು ಈಗ ಕೊಡಿಸಲು. ಟೈಮ್ ಆಗೈತೆ, ಬಾ, ಟೈಮ್ ಆಗೈತೆ. ಅಲ್ಲ ಅಲ್ಲ ಅಲ್ಲ, ವಾ, ಹಾ ಚಂದ ಕಾಣ್ತೀನಲ್ಲ ಬೆಳಗದಿನ. ಸಿಗುವ ಸಿಗುವ ಎದ್ದೆ ಬೇ?
ಎದ್ದನ್ ನೋಡಪ್ಪ.
ಹಾಂ
ಚಾ ಕೊಡ್ಲಪ್ಪ?
ಕೊಡ್ಬೆ, ಚಾ ಕೊಡೊಂದು.
ಕೊಡ್ತೀನಿ ತಡಿ.
ಹಾಂ
ಹತ್ತೋಯಪ್ಪ.
ಕೊಡ್ಬೆ. ಬಸ್ಸ ಬಂದಿದ್ದೇನು ಬೇ?
ಬಸ್ಸ ಎರಡು ದಿವಸ ಆತ ಬಂದ ಇಲ್ಲ ಅವ.
ಹಾಂ ಅಲ್ಲ,
ಎಲ್ಲಿ ಹೋಗ್ಯಾನೇನವ?
ಎರಡು ದಿವಸದಿಂದ ನನಗೂ ಭೇಟಿಯಾಗಿಲ್ಲ, ಅಂಗಡಿ ಕಡೆನೂ ಬಂದಿಲ್ಲ.
ಇಂಥವ್ ಇನ್ನೊಮ್ಮೆ ಊರಾಗ ಗೊತ್ತಾತನ ಮಗನ ಒದ್ದ ಎಲುಬು ಮುರಿತೀನಿ ನೀನು. ನಡೇ, ಏನ್ ನೋಡ್ತಿಲಿ?
ನನ್ನ ತಂಗಿನ ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಗೌಡ.
ಗೌಡ್ರೆ, ಎಂತ ಬೆಳಿಗ್ಗೆ ಬೆಳಿಗ್ಗೆ ಕರ್ಕೊಂಬಂದಿರಿ, ಎಂತ ವಿಶೇಷ?
ಏ ದಾಡಿ ಮಾಡ್ಸೋನ್ಲೆ, ಎಲ್ಲ ಸ್ವಚ್ಛ ಆಗ್ಬೇಕಿಲ್ಲ. ನೀ ಏನ
ಓ, ಎಂತ ನೀವು ಕಟ್ಟಿಂಗ್ ಮಾಡಿಸ್ಲಿಕ್ಕೆ ಬಂದದ ಮಾರ ಇಟ್ಟು ಬೆಳಿಗ್ಗೆ? ಎಂತ ಹುಡುಗಿ ಹುಡುಕ್ಲಿಕ್ಕೆ ಉಂಟ ಹೇಗೆ?
ಏ ಹುಡುಗಿ ಹುಡುಗಿಲ್ಲ, ಎಲ್ಲ ಸ್ವಚ್ಛ ಮಾಡ್ಸುನು.
ನಿಮ್ಮನ್ನು ನೋಡಿದ್ರೆ ಅಲ್ಲ, ನಿಮ್ಮನ್ನು ನೋಡ್ರೆ ಹಾಗೆ ಕಾಣೋದಿಲ್ಲ ಯಾರೋ ಹುಡುಗಿ ಅಂತ ಹೇಳಲಿಕ್ಕೆ ಉಂಟು.
ಇವತ್ತು ಊರಿಗೆ ಹೋಗ್ಬೇಕಲ್ಲೇ ಕಿರ್ತನ ಐತೆ. ಏ ಮುಂದ್ ನೋಡೋಗ, ಅದನ್ನ ನೋಡೋಗ.
ಭೀಮಣ್ಣ, ಓ ಭೀಮಣ್ಣ, ಗೌಡ್ರು ಬಂದಿದ್ದಾರೆ, ಚಂದ ಕಟ್ಟಿಂಗ್ ಮಾಡ್ಬೇಕಾಯ್ತು ಅವರಿಗೆ. ಗೌಡ್ರೆ ಫ್ರೀ ಉಂಟು ಬನ್ನಿ. ಭೀಮಣ್ಣ, ಕಟಿಂಗ್ ಹೇಗೆ ಮಾಡ್ಬೇಕಂದ್ರೆ ಎಂಥ ಹುಡುಗಿ ಸಹ ನೋಡಿದ್ರು ಬೀಳ್ಬೇಕಾಯ್ತಾ, ಹಾಗೆ ಚಂದ ಮಾಡಿ ಕಟಿಂಗ್ ನಮ್ಮ ಗೌಡ್ರವರು.
ಏಯ್ ಹೋಗ್, ಮಾಡ್ತಾರ ಹೋಗೋರು, ಎಲ್ಲ ಗೊತ್ತಾಯ್ತು ಹೋಗವ್ರಿ.
ಆಯ್ತು ಗೌಡ್ರೆ.
ಸೋಮನ್ ಏನ್ ಮಾಡಾಕತ್ತಿ ನೀನ?
ಗೌಡ್ರೆ, ನೀವು ಚಂದ ಬಿಳಿ ಬಿಳಿ ಕಾಣ್ಬೇಕಲ್ಲ, ಅದಕ್ಕೆ ಒಳ್ಳೆ ಮೇಕಪ್ ಮಾಡ್ತಾ ಇದ್ದೇನೆ ನಿಮಗೆ. ಕಡಲೆ ಹಿಟ್ಟು ಮನೆಯಿಂದ ಮಾಡಿದ್ದು ಗೊತ್ತಾಯ್ತಾ? ನೋಡಿ, ನಮ್ದು ಮಂಗಳೂರಲ್ಲಿ ಹುಲಿ ವೇಷ ಹೇಗಿರ್ತದೆ ಹಾಗೆ ಕಾಣ್ತಾ ಇದ್ದೀರಿ ಮಾರ್ರೆ. ವಾ ಸೂಪರ್. ನಾಡ್ದು ದಸರಾಕ್ಕೆ ನಿಮ್ಮನ್ನೇ ಕುಣಿಸುವ ಆಯ್ತಾ, ಚಂದ ಕಾಣ್ತಾ ಇದ್ದೀರಿ. ಹುಡುಗಿ ಎಲ್ಲ ಬೀಳ್ಬೇಕಲ್ಲ ನಿಮಗೆ, ನೀವು ಮದುವೆ ಆಗೋರು ಮಾರ್ರೆ.
ಏನೋ ಮಾರೇ.
ಗೌಡ್ರೆ, ಎಂತ ಗೊತ್ತುಂಟಾ, ನೀವು ಅದೆಂತ ಗಡ್ಡಿ ಕಾಲಮರಿ ಅಂತ ಹೇಳ್ತಾರಲ್ವಾ, ಅದು ಮತ್ತೆ ಈ ಕಡಗ ಎಲ್ಲ ಹಾಕೊಂಡ್ರೆ ಅವಳು ಮೊದಲೇ ಸಿಟಿ ಹುಡುಗಿ ಆಯ್ತಾ, ಅವಳು ಎಂತಕ್ಕೆ ಬೀಳುದು?
ಹಾಂ ಹಾಂ
ಹಾ, ನೀವು ಅವಳು
ಏ ಎಲ್ಲ ಬೀಳ್ತಾಳ ಬಿಡಪ್ಪ, ಬಿಡ ನೀನು.
ನೋಡಿ, ಈ ಗುದ್ದಾಬ್ ಗೌಡ ಹೇಳಿ ಹೋಗಿದ್ದಾನೆ ಕೊಡ್ತೇನೆ ಅಂತ, ಬಟ್ ಅವಳು ನಿಮ್ಮ ಮನಸ್ಸು ಗೆಲ್ಲಬೇಕಲ್ಲ, ಅದಕ್ಕೆ ಚಂದ ಮಾಡಿ ಮಾಡ್ತಾ ಇದ್ದೇನೆ.
ಹಾಂ
ಅವಳು ಪಕ್ಕ ನೀವು ನೋಡಿ, ಈಗ ನಾ ಹಚ್ಚಿದೇನಲ್ಲ, ಅವಳು ಎಂತ ಗೊತ್ತುಂಟಾ, ಸಿಟಿಯಲ್ಲಿ ಓದಿದವಳು, ಎಲ್ಲ ಬಿಳಿ ಬಿಳಿ ಹುಡುಗರನ್ನೇ ನೋಡ್ಕೊಂಡ್ ಬಂದಿರ್ತಾಳೆ.
ಇಷ್ಟಪಡ್ತಾಳಂತೆ ನನ್ನ? ಹಾಂ
ನೀವು ಒಮ್ಮೆನೆ ಹೋಗಿ ನಿಂತ್ರೆ, ಅದಕ್ಕೆ ಚಂದ ಬಿಳಿ ಮಾಡ್ತಾ ಇದ್ದೇನೆ ನಿಮ್ಮನ್ನು ಆಯ್ತಾ. ಸ್ವಲ್ಪ ನಿಮ್ಮ ಗೆಟಪ್ ಎಲ್ಲ ಫುಲ್ ಚೇಂಜ್ ಮಾಡಿ ನಮ್ಮ ಬುಲೆಟಲ್ಲಿ ಬಡ್ಡ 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 ಹೋಗ್ತಾ ಇದ್ರೆ ಉಂಟಲ್ಲ.
ಅಲ್ಲ, ಕಡ್ಲಿ ಟಚ್ ಬಿಡ್ಲಿ, ಸುಣ್ಣ ಹಚ್ಚಿ ಬಿಡ್ಲಿ, ಬೆಳ್ಳಗೆ ಕಾಣ್ತಿದ್ನಿ.
ಸುಣ್ಣ ಬೇಡ ಮಾರ್ರೆ, ಇದು ಮನೆಯಲ್ಲಿ ಮಾಡಿದ್ದು. ಇದು ನೋಡಿ ಹೇಗೆ ಪಳಪಳ ಹೊಳಿತೀರಿ ಗೊತ್ತಾ?
ಆತಾತ ಹೋಗು ಸಾಕು.
ಏನು ಸಿದ್ದಪ್ಪ ಗೌಡ್ರು ಕೋಳಿ ಫಾರ್ಮ್ ಅಂತ ಬರಾಕ್ ಹೇಳಿದ್ರು, ಎಲ್ಲದಾರ ಕಾಣವಲ್ರಲ್ಲ. ಸಿದ್ದಪ್ಪ ಗೌಡ್ರ ಇಲ್ಲೇ ಇದ್ದಂಗೆ ಕಾಣ್ತಾರ ಸಿದ್ದಪ್ಪ ಗೌಡ್ರು. ಯವ್ವ ಸತ್ನೋ ಯಪ್ಪ.
ಗುದಪ್ ಕೊಡ್ರ, ಏ ಗುದಪ್ ಕೊಡ್ರ, ಏ ಬರ್ರಿ, ನಾನಾದಿನ ಬರ್ರಿ.
ಏನ್ರಿ ಗೌಡ್ರ ದೇವ್ ನೋಡ್ದಂಗೆ ಆತಲ್ರಿ? ಏನ್ರಿ ಇದು ಮೈಯೆಲ್ಲ ಮಾರೆಲ್ಲ?
ನಮ್ಮ ಬಟ್ರನ್ ಕಿತ್ತಿ ಬೇದ, ನಾ ಏನ ಬೆಳ್ಳಗೆ ಕಾಣ್ಬೇಕಂತ ನಿಮ್ಮ ತಂಗಿ ಜೊತೆ ಲವ್ ಮಾಡಕ್.
ಅದಕ್ಕೇನ್ರಿ ಹಳದಿ ಬಣ್ಣ ಹಚ್ಕೊಂಡು ದೇವ್ ಕಣ ಕಂಡ್ರಪ್ಪ, ಅದಕ್ಕೆ ಓಡೋದ್ನಿ.
ಹೌದನ್ರಿ ಗೌಡ್ರ? ಹಾಂ, ಏನು ವಿಶೇಷ ರೀ?
ನಿಮಗೋಸ್ಕರ ಇದನ್ನೆಲ್ಲ ತೊಗೊಂಡ್ ಬಂದೇನ್ರಿ ಹೊಲ್ದಾಗ ಇವತ್ತು ವ್ಯವಸ್ಥೆ ಮಾಡೋಣ ಅಂತೇಳಿ.
ಏನೇನು ತಂದಿರಿ ಯಾವತ್ತಕ್ಕ? ಹಿಂಗೆ ಮಾಡಿದ್ರಿ ಏನು ಏನು ತಂದಿರಿ?
ಅದ ರೀ.
ಹೌದಾ?
ಹಾಂ, ಆದರೂ ಗೌಡ್ರ ಮಾತು ಕೊಟ್ಟಿದ್ದು ಹೊಟ್ಟೆ ಮೀರಂಗಿಲ್ಲ ನೋಡ್ರಿ ನೀವು.
ಮತ್ತೇನು ವಿಶೇಷ ರೀ? ಯಾವ ಮಾತುಗೂ ತಪ್ಪೋದಿಲ್ರಿ ಗೌಡ್ರ.
ಆ ಬಸ್ಸಾಗ ಏನು ಒದ್ದಿರಿ ಒದ್ದಿರಿ ಊರಾಗ ಕುಂಟ್ಕೋತ ಅಡ್ಡಾಡಕತ್ತಾರ ನೋಡ್ರಿ. ಅದ ಖುಷಿ ಆಯ್ತ್ರಿ ಗೌಡ್ರ, ಅದಕ್ಕೆ ನಿಮ್ಗೆ ಇವತ್ತು
ಹಂಗಾರಿ ನಮ್ಮ ಮಾತ ಖುಷಿಗ್ರೆ.
ಖುಷಿಗ್ರಿ.
ಏನೇನು ತೊಗೊಂಬಂದಿರಿ ಬ್ರ್ಯಾಂಡ್?
ಬ್ರ್ಯಾಂಡ್ ಐತಲ್ರಿ, ಓಪನ್ ಮಾಡಿ ನೋಡೋಣ.
ಹಾ ಓಕೆ.
ಏ ಸೌಮ್ಯ,
ಏ ಬಟ್ಟ ಬಾಯ್ಲಿ.
ಓ ಗೌಡ್ರೆ,
ಸೌಮ್ಯ
ಹಾ ಬಂದೆ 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 ಬಂದೆ. ವಾ ಗುದ್ದ ಕೊಟ್ರು. ಮೊನ್ನೆ ಅಷ್ಟೇ ನಮ್ಮ ಮನೆಗೆ ಬಂದಿದ್ರಿ ಮರಿ, ಇವತ್ತು ನೋಡ್ರಿ ತೋಟಕ್ಕೆ ಬಂದಿರಿ, ಎಂತ ವಿಶೇಷ? ಇನ್ನೊಂದು, ನೀವು ತೋಟದಕ್ಕೆ ಬರ್ಬೇಕಾದ್ರೆ ಈ ಪಟಕದಲ್ಲಿ ಎಂತ ಸುತ್ಕೊಂಬಂದಿ, ಎಂತದು?
ಎಂತ ಇಲ್ಲ ಮಾರ್ರೆ, ಒಂದು ಪಾರ್ಟಿ ಇತ್ತು ಮಾರ್ರೆ, ತೆಗೆದು ನೋಡು ಗೊತ್ತಾಗುತ್ತೆ.
ತೆಗಿಲ್ಲ, ಎಂತ ತೆಗಿಲ್ಲ ಇಲ್ಲಿಯಾ
ಏ ಏ ಅಲ್ಲಿ
ಒಟ್ಟ ಇಂಥ ಉಪಾದೇವಿ ಬಾಟ.
ಗೌಡ್ರೆ? ಓ ಇದು ಎಂತ ಸ್ಕಾಚ್. ಹಾ ಹಾ ಹಾ.
ನಮ್ಮ ಸಿದ್ದಪ್ಪ ಗೌಡ್ರ ಸಲುವಾಗಿ
ಗೌಡ್ರಿಗೆನಾ? ಮತ್ತೆ ಓ ಇನ್ನು ಇನ್ನೊಂದುಂಟು ಮಾರ್ರೆ.
ಅವರಿಗೋಸ್ಕರ ಒಂದು ಚಿಕ್ಕ ಪಾರ್ಟಿ ಅರೇಂಜ್ ಮಾಡಿದ್ದೇನೆ ಮಾರ್ರೆ.
ಗೌಡ್ರೆ ಎಂತ ಗೊತ್ತುಂಟಾ ಗೌಡ್ರೆ, ಎಂತ ಎಲ್ಲ ತಗೊಂಬಂದಿದ್ರಿ ಮರ, ಗ್ಲಾಸೇ ಇಲ್ಲ ಇದ್ರಲ್ಲಿ.
ಏ ಬಾಟ ರಿಟೋ ಮನ ಕಿಸೆದಾಗ.
ಎಂತ ನೀವು ಗ್ಲಾಸನ್ನೆಲ್ಲ ಕಿಸೆಯಲ್ಲಿ ಇಟ್ಕೊಂಡ್ಬರುದು, ಅವ್ರ ಜನ ಎಲ್ಲ ನೋಡ್ಲಿಲ್ಲ ನಿಮ್ಮನ್ನು.
ಅಂತ ಮಾರ್ರೆ, ಕದ್ದು ಮುಚ್ಚಿ ತಗೊಂಡು ಬಂದಿದ್ದೇನೆ ಮಾರ್ರೆ.
ನೀವು ಸಹ ಚಂದ ಮಂಗಳೂರು ಭಾಷೆ ಮಾತಾಡ್ಲಿಕ್ಕೆ ಕಲ್ತಿದ್ರಿ, ಎಂತ ವಿಶೇಷ ಗೌಡ್ರೆ. ಎರಡು ನಿಮಿಷ, ನಂದು ಸಹ ಈಗ ಕಡಲೆ ಬೇಯ್ತಾ ಉಂಟು, ಒಳ್ಳೆ ಸಮಯಕ್ಕೆ ಬಂದಿದ್ದೀರಾ. ನಾವು ಪಾರ್ಟಿಯನ್ನು ಸ್ಟಾರ್ಟ್ ಮಾಡ್ರಿ ಆಯ್ತಾ?
ಹೇ ಸೋಮಣ್ಣ, ಏನು ತರುವುದು ಬೇಡ, ಎಲ್ಲ ತಂದಿದ್ದೇನೆ, ಆದರೆ ಎಣ್ಣೆ ಹಾಕು ಆಯ್ತಾ.
ಹಾ ಹಾ ಓ ಕಡಲೆ ಗಿಡ್ಲೆ ಎಲ್ಲ ಸಹ ಉಂಟಾ?
ಎಲ್ಲ ತಂದಿದ್ದೇನೆ ಮಾರ್ರೆ, ಶೇಂಗಾ ಕಡಲೆ ಎಲ್ಲ ತಗೊಂಡು ಬಂದಿದ್ದೇನೆ.
ಹಾಗಾದ್ರೆ ಹಾಕಿ ಕೊಡ್ಲ ನಿಮಗೆ? ಆಯ್ತು.
ಗೌಡ, ನೀವ್ ಯಾವಾಗ್ರಿ ಮಂಗಳೂರು ಕಡೆ ಎಲ್ಲ ಭಾಷೆ ಕಲ್ತ್ ಬಿಟ್ರಿ? ನಮ್ಮ
ಮತ್ತು ನೀವು ಭಟ್ರು ಮಂಗಳೂರನ್ನು ಇಟ್ಕೊಂಡು ಬಿಟ್ಟಿದ್ದೀರಾ, ಮತ್ತು ನಾವು ಮಂಗಳೂರು ಭಾಷೆ ಮಾತಾಡೋದು ಬೇಡವಾ?
ಜೋರಾತು ಗೌಡ್ರದ.
ಯಾರು ಬರ್ತಾರೆ ಎಲ್ಲರನ್ನು ಭಾಷೆ ಅರ್ಥ ಮಾಡ್ಕೋಬೇಕು ಮಾರ್ರೆ.
ಎಂತ ಸಿಕ್ಸ್ಟಿ ಸಾಕಾ?
ನೈಟಿ ಹಾಕು
ನೈಂಟಿ ಹಾಕಲ್ಲ
ಚೇರ್ಸ್.
ಗೌಡ್ರೆ. ಸ್ನ್ಯಾಕ್ಸ್ ತಗೊಳ್ಳಿ, ಕಟ್ ಮಾಡಿ ಇಟ್ಟಿದ್ದೇನೆ, ತಿನ್ನಿ ಆಯ್ತಾ? ಗೊತ್ತಾ ಗೌಡ್ರೆ, ನಾನೊಂದು ಕಡಲೆ ತಗೊಂಡಿದ್ದೇನೆ. ಆ
ನೋಡ್ರ,
ಮತ್ತೆ ಹಾ ಹೇಳ್ರಿ.
ಪಾಪ ಭಟ್ರು ನೋಡ್ಕೊತ ಕುಂತಿದ್ದಾನೆ, ಅವನಿಗೂ ನೈಟಿ ಹಾಕ್ರಿ
ಯಾರಿಗೆ ಬ್ಯಾಡ ಗೌಡ್ರ?
ಹಾಕ್ರಿ ಪಾಪ, ಕುಡಿಲಿ ಅವಂದು.
ಗೌಡ್ರ ಹೇಳೋದು ಕೇಳ್ರಿ, ಬ್ಯಾಡ. ನೀವು ಗುದ್ದು ಸುಳಾಕ್ ರೆಡಿ ಇದ್ರ ನೀವು ಬಲ ಅವ ಬಲ.
ಏ ಅದೇನಾಕೈತಿ ನಾನು ನೋಡ್ತೀನಿ, ಹಾಕ್ರಿ.
ಸೋಮೆ ಎಂಜಾಯ್ ಪಾರ್ಟಿ.
ಗೌಡ್ರೆ ಗೌಡ್ರೆ ನಾನು ಸ್ವಲ್ಪ ಹಾಕೊಳ್ತೇನೆ. ನನ್ನ ಮುದ್ದು ಗುದ್ದಪ್ಪ ಗೌಡ್ರು. ಶಿವ
ಲೇ ಸೋಮಣ್ಣ, ಸೋಮಣ್ಣ ಮ್ಯಾಕ್ ಕುಂದ್ರ,
ಗೌಡ್ರೆ ಬೇಡ ಗೌಡ್ರೆ, ಚಂದ ಇರೋದಿಲ್ಲ ಅದು ನೋಡ್ಲಿಕ್ಕೆ.
ಇಲ್ಲಿ ಮ್ಯಾಕ್ ಕುಂದ್ರು ಸೋಮಣ್ಣ,
ನಾ ಹೇಳುದು ಕೇಳಿ ಗೌಡ್ರೆ, ಬೇಡ. ನಮ್ಮ ಗೌಡ್ರು ನೋಡ್ರಿ ಬೈತಾರೆ, ಸುಮ್ಮನಿರ್ರಿ
ಮ್ಯಾಕ್ ಕುಂದ್ರು ಸೋಮಣ್ಣ.
ಗೌಡ್ರೆ, ಬೇಡ. ನೀವು ಕುಡಿತಿದ್ದೀರಾ ಕುಡೀರಿ ಅಷ್ಟೇ.
ಪರವಾಗಿಲ್ಲ, ಅದೇನಾಗುತ್ತೆ ಆಗಲಿ, ಮ್ಯಾಕ್ ಕುಂದ್ರ.
ಆಯ್ತು ಗೌಡ್ರೆ.
ಏ ಗೊತ್ತಪ್ಪ, ಮೊನ್ನೆಯಿಂದ ಹೇಳ್ತಾ ಇದ್ದೇನೆ ನಿನಗೆ ಗಾಡಿ ಬಿಡ್ಲಿಕ್ಕೆ ಹೇಳಿಕೊಡು ಅಂತ. ಎಂತ ನೀನು ಗಾಡಿ ಬಿಡುದು ಹೇಳಿಕೊಡ್ಲಿಕ್ಕೆ ಆಗಲ್ಲ ನಿನಗೆ ಬ್ಯಾವರಿ.
ಏಯ್ ತುಂಬ್ಕೊಂದ್ರ
ಗೌಡ್ರೆ ನೀವು ಕುಡೀರಿ ಗೌಡ್ರೆ. ಏ ಗೊತ್ತಪ್ಪ ಗೌಡ ತಗೊಳ್ಳ ಗ್ಲಾಸ್ ಕುಡಿಯ. ಏ ಗೊತ್ತಪ್ಪ ಎಂತ ಗೊತ್ತುಂಟ ಎಂತದ? ಏ ಇಲ್ಲಿ ನೋಡ, ಏ ಗುದ್ದಪ್ಪ ಗೌಡ ನೋಡಿಲ್ಲಿ, ನಿನ್ನ ಇತ್ತನೇ ಈತಿಗೆ ಎಲ್ಲಿಯವು ಅವೆಂಚ ಪಾಡುವ ಮಾರಿ. ಹಾ
ಏನ್ ಹೇಳತ್ತಾನ ಬರೀ ಇವ?
ಈ ಸೈಕಲ್ ಬುಡ್ಪಗೆ ಗಾಡಿ ಬುಡ್ಪಗೆ ಎಂಚ ಉಂಡು ತಾಗುಂಡು ಅಡ್ಡೆ ಮುಟ್ಟ.
ಏನ್ ಹೇಳತ್ತಾನ ಸಿದ್ದಪ್ಪ ಅವ?
ಬುಕ್ಕ ಎಂಕ ಗಾಡಿ ಬಿಡ್ರ ಪನ್ಪನ ತುಳ ಇಂಚೆ ಪರ್ ಕೊಡಿ ಪರ್ ಗ್ಲಾಸ್ ಬತ್ತನು ಗ್ಲಾಸ್ ತಗೊಳ್ಳಿ ಅಂತ ಹೇಳುದು ಬೇರೆ.
ಏನ್ ಹೇಳತ್ತೀವ ಸಿದ್ದಪ್ಪ?
ಏ ಗೊತ್ತಾಗ್ಬೇಡ ಇತ್ತದಲ್ಲ ನಿನ್ನ ಬಂಜಿ ಈತ್ ಮಲ್ಲ ಉಂಡು. ಆ ಅವು ಇತ್ತಿನೇ ಈತ್ ಎಲ್ಲಿ ಉಂಡು. ಆ ಎಂಚ ಪೋಪುಂಡು ಅವು ಉಲ್ಲೈ? ಆ ಎಂಚ ಪೋಪುಂಡು ಗಾಡಿ ಉಡುಪಗೆ ಬಂಜಿ ಈತ ಮಲ್ಲ ಉಂಡು ಮಾರೆ, ಟ್ಯಾಂಕ್ಡ್ ಮಿತ್ತು ನೇಲು ಒಂದಿಪ್ಪುಂಡು. ಈ ಗಾಡಿ ಬುಡ್ಪನ ಪಾತೆರಿಯಾ ಪಾತೆರಿ ಬ್ಯಾವರ್ಸಿ ಪಾತೆರಿ. ಆ ಪಟ್ಟಕ ಪಟ್ಟಕ ಪಾತೊಂದು ಬರ್ಪನೆ ಇಟ್ಟೆ ದೆತ್ತನು ನಿನ್ನ ಪಟ್ಟಕ ದೆತ್ತನು ಎಂಚಿನವು.
No, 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 no.
ರೀ ಗುದ್ದಾಪ್ ಗೌಡ್ರ, ನಾ ಮೊದ್ಲ ಬ್ಯಾಡ ಅಂತ ಏನಿಲ್ಲ ನಿಮ್ಗೆ, ಅನುಭವಿಸ್ರಿ ಈಗ ನಾ ಏನ್ ಮಾಡ್ಲಿ? ನನ್ನ ಎರಡು ತಾಸು ಪಾಯ್ಕಾನೆ ಕುಂದ್ರಸೇನವ.
ಏ ಗೊತ್ತಪ್ಪ, ಏ ಗೊತ್ತಪ್ಪ ಬಾ ಇಲ್ಲಿ ನಿಂತ್ಕೋ ನಿಂತ್ಕೋ. ಹಾ ಕುಡ್ದುಕೋ, ನಿಂತ್ಕೊಳ ನಿಂತ್ಕೋ ಬಾರ್ರೆ ಗೊತ್ತಪ್ಪ ನಿಂತ್ಕೋ ಹೇಳ್ತೇನೆ.
ಹೋಗು ಹೋಗು ಹೋಗ, ಏ ಸಾಕು ಹೋಗ್.
ಸೋಮಣ್ಣ
ಎಂತ ಎಂತ ಹೀಗೆ ಮಾಡಿದ್ರೆ ಎಂತ ನಾ ಎಂತ ದೇವ್ರ?
ತಪ್ಪಾಯ್ತು ಮಾರೆ, ಹೋಗ್
ಎಂತ ತಪ್ಪಾಯ್ತು?
ಏ ಹೋಗ್ ಹೇಳ್ಬೇಕೆ ಹೋಗ್.
ಇನ್ನು ಮುಂದೆ ಎಲ್ಲಿ ಆದ್ರೂ ಊರಲ್ಲಿ ಗಾಡಿ ಬಿಡುದು ಕಂಡ್ರೆ ಗಾಡಿದ ವೀಲ್ ಕಿತ್ತಾಕ್ತೇನೆ, ಗೊತ್ತಾಯ್ತಲ್ಲ ಬ್ಯಾವರ್ಸಿ.
ಏಯ್ ಹೋಗ್ ಸಾಕು ಹೋಗ್ ಹೋಗ್.
ಹೋಗು ಮಾರೆ ಹೋಗು.
ಗೌಡ್ರೆ ತಗೊಂಡೋಗ್ತೇನೆ.
ಏನ್ರಿ ಗೌಡ್ರ ನೀವು? ಗೌಡ್ರ ನಿಧಾನ ನಿಧಾನ.
ಸಿದ್ದಪ್ಪ ಗೌಡ್ರ ಬರ್ತೇನೆ.
ಮಾಡ್ತೀನಿ ಮಾಡ್ತೀನಿ.
ಶಿವ್ಯಾಗ ಒಂದ್ ಗತಿ ಕಾಣಿಸುತ್ತಾನ ಬಿಡ್ಬೇಡ್ರ.
ಆಯ್ತು, ಬಸ್ಸ್ಯಾಗ ಹೆಂಗೆ ಮಾಡಿಲ್ಲ ಸಿಯಾಗ ಹಂಗೆ ಮಾಡ್ತೀನಿ.
ಬರ್ತೇನೆ
ಮಾತು ಕೊಟ್ಟಿದ್ದು ಮರೆಯಂಗಿಲ್ಲ ರೀ.
ಏ ಗುದ್ದಪ್ಪ, ಇಲ್ಲಿ ಅಂತ ಬಲ್ಲೆಗೆ ಹೋಗುದು ಆಚೆ ಹೋಗ, ನಿಮ್ಮವ್ರು ಆ ಕಡೆ ಹೋಗ.
ಏ ನಿಧಾನ ನಿಧಾನ ಗೌಡ್ರ, ಒಲ್ಲಿ ಒಲ್ಲಿ ತೋರಿ ಒಲ್ಲಿ ತೋರಿ ಮ್ಯಾಕ, ನಿಧಾನ ನಿಧಾನ ಹೋರಿ.
ಶಿವ್ಯಾ.
ಹ್ಞೂ ಬಿಡ್ತ ಬಿಡುದಿಲ್ಲ ಹೋರಿ ಅವನ್ನ.
ಗೌಡ್ರೆ, ಊಟಕ್ಕೆ ಎಂತ ಮಾಡುದು?
ನಾವು ಲವ್ ಗಿವ್ ಮಾಡ್ತಿದ್ನಲ್ಲ, ಏನಾರ ಎಬ್ಬಸ್ಕೊಂಡು ಹೋದ್ ನಾನು. ನಮ್ಮ ಪಾರಿವಾಳ ಬರಲಿಲ್ಲ.
ಯಾಕ್ಲ ಶಿವ್ಯ, ಬಸ್ಸ ಅಂತ ಭಾಳ ಚಿಂತೆ ಮಾಡಕತ್ತಿಯಲ್ಲ?
ಹಾಂ ಹಾಂ ಹೌದು ಬೇ, ಇಲ್ಲ ಇಲ್ಲ ಬೇ, ಅದು ನಮ್ಮ ಪಾ ಪಾ ನಮ್ಮದು ಗಿರ್ಮಿಟ್ ಏನಾರ ಬಂದೈತಿ.
ಅಲ್ಲ ಹಾಟ್ಯ, ಹೊತ್ತು ಗೊತ್ತು ಏನಿಲ್ಲ ನಿನಗ. ಮುಂಜಾನೆ ಎದ್ದ ಕೋಳಿ ಕೂಗೋದು ಒಂದು ದಿನ ತಪ್ಪಿತ್ತ, ಆದ್ರ ಅಕ್ಕಿ ಬಂದಾಗಿಂದ ನೀ ಬರ್ ತಪ್ಪಿಲ್ಲ ನೋಡ.
ಹಂಗಲ್ಲ ಬೇ.
ಹೋಗೋಗ ಶಾಣೆ ಅದಿ, ಅಲ್ಲಿ ಹಿತ್ಲಾಗಿರು, ಬರು ಹೊತ್ತಾಗೈತೆ, ಕಳಿಸ್ತೇನೆ ಆಕಿ ಬನ್ನ.
ಆಯ್ತು ಆಯ್ತು, ಅಲ್ಲೇ ನಿಂತಿರ್ತೀನಿ. ಹಾಂ,
ಆಂಟಿ ಹಾಲು ಕೊಡಿ ಆಂಟಿ.
ಅಂಟಿ ಅನ್ಬೇಡವಾ, ಬಾಯ್ ತುಂಬ ಅತ್ತಿ ಅಂತ ಕರಿಯಲ್ಲ
ಅತ್ತಿ
ನಾನು ಬಂಗಾರ. ಹಂಗೆ ಮಾಡ್ಬೇಡವ್ವ, ಮುಖ ಅನ್ನೋದು ಒಣಗಿದ ರೌಂದಿ ಆಗಂತಿ. ಹೋಗ ಒಂದ್ಸತಿ ದರ್ಶನ ಕೊಟ್ಟು ಬರು ಹೋಗ.
ಹ್ಞೂ ಬ್ರಷ್ ಮಾಡಿಲ್ವಾ ನೀನು?
ನೀನು ಕಿಸ್ ಕೊಟ್ಟಲ್ಲ, ಫ್ರೆಶ್ ಆಗಿಬಿಟ್ಟೆ ನಾನು. ಇನ್ನು ಬ್ರಷ್ ಯಾಕೆ? ಇನ್ನೊಂದು ಕೊಡು, ಇನ್ನೊಂದು, ಇನ್ನೊಂದೇ ಒಂದು ಪ್ಲೀಸ್.
ಬೇಡ ಬೇಡ ಬೇಡ.
ಏ ಲೀಲಾ, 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 ಏಯ್ ಲೀಲಾ.
ಅಪ್ಪ,
ಚಾ ಕೊಡಬೇ ಅಂದ.
ಹಾ ಕೊಡ್ತೇನ್ರಿ. ಕುತ್ತಪ್ಪ ಗೌಡನ ಆಳ ಮನುಷ್ಯನ ಇವ, ಹಿಂಗೆ ನೋಡಕತ್ತಾನ.
ಸಿಟಿಯಿಂದ ಬರುವಾಗ ಏನು ಹೇಳಿದ್ದೀನಿ ನನಗೆ?
ಏನು ಹೇಳಿದೆ?
ಕಾಲು ಮೆಸೇಜು ಎಲ್ಲ ಮಾಡ್ತೀನಿ ಅಂತ ಹೇಳಿದಿ ತಾನೇ?
ಓ ಅದಾ, ಅದಕ್ಕೆಲ್ಲ ಆ್ಯಕ್ಚುಲಿ ಪುರ್ಸೊತ್ತೇ ಇಲ್ಲ ನನಗೆ.
ಇದೆಲ್ಲ ಮಾಡಕ್ಕೆ ನೀನು ಪುರ್ಸೊತ್ತಿರುತ್ತೆ, ಅದೆಲ್ಲ ನೆನಪಿಲ್ವಾ?
ಅದೆಲ್ಲ ಬಿಡು. ಈ ಮೂಗು ಇಷ್ಟು ದಪ್ಪ ಐತಲ್ಲ, ನಿಮ್ಮವ್ವ ಅಂದ್ರೆ ನಮ್ಮತ್ತೆ ಸಣ್ಣಕ್ಕಿದ್ದಾಗ ನಿನಗೆ ಚಲೋ ಹೊತ್ತಂಗೆ ಅದನ್ನು ತಿಕ್ಕಿಸ್ಕೋಬೇಕಿಲ್ಲ?
ಮದುವೆ ಆದ್ಮೇಲೆ ಏನು ಮಾಡ್ತಿ?
ಹಾಂ,
ನಿನಗೆ ಹೆಂಗೆ ಬೇಕು ನೀ ಹಂಗೆ ಮಾಡ್ಕೊ. ಮನ್ಯಾಗ ಗೊತ್ತಾದ್ರೆ ಪ್ರಾಬ್ಲಮ್ ಆಕೈತಿ. ಇನ್ನು ಲೇಟ್ ಆಕ್ಕದ, ನಾ ಹೋಗ್ತೀನಿ ಮನಿಗೆ.
ಏ ಏ ಆಯ್ತು ಆಯ್ತು ಹೋಗುವಂತೆ. ನನಗೊಂದು ಆಸೆ,
ಇವಾಗ ಇಷ್ಟು ಸಾಕು.
ನಾನು ಅದನ್ನೆಲ್ಲ ಕೇಳಿದ್ದು ನಿನ್ನನ್ನು ಲಂಗದಾವಣಿಯಲ್ಲಿ ನೋಡ್ಬೇಕಂತ ಆಸೆ ಆಗ್ತದೆ.
ನಾನು ಗುಡಿ ಹತ್ರ ಕಾಯ್ತಿರ್ತೀನಿ ಬಾ.
ಏ ಇವ್ ಬಸ್ಸ ಅಲ್ಲ, ಬಸ್ಸ ಲೇ ಬಸ್ಸ,
ಯಾಕೆ ಬೇ?
ಏ ಬಾಯ್ಲೆ.
ಏನತ್ ಬೇ? ಯಾಕ ಯಾಕೆ ಬೇ ಯಾಕೆ ಹೋದ್ರತ್ತಿ?
ಏನ್ಲೇ ಎರಡ್ ದಿವ್ಸದಿಂದ ಕಂಡ ಇಲ್ಲಲ್ಲ, ಎಲ್ಲೋಗಿದ್ದಿ? ಶಿವ ಬೇರೆ ಹುಡುಕಾಡಕತ್ತಿದ್ದಿ ನಿನ್ನ. ಯಾಕ ಮುಖ ಯಾಕೆ ಹಂಗ ಮಾಡಿದಿ?
ಏನಿಲ್ಲ ಬೇ, ಆರಾಮಿದ್ದಿದ್ದಿಲ್ಲ ಅದಕ್ಕೆ ಬಂದಿಲ್ಲ ಈ ಕಡೆ.
ಅಲ್ಲ ಮಗನ, ನನಗ್ ಗೊತ್ತಾಯ್ತು ತಗೋ ಯಾಕೆ ಹಿಂಗ್ ಮುಖ ಮಾಡಿದಿ ಅಂತ. ನಿಮ್ ಹುಡುಗಿದ ಗಟ್ ಮಾಡ್ಯಾರಂತ, ಇನ್ನೊಂದ್ ತಿಂಗಳದಾಗ ಮದುವೆ ಐತಂತ. ಚಿಂತೆ ಮಾಡಕ್ ಹೋಗ್ಬೇಡ, ನಿನಗೂ ಚಲೋ ಹುಡುಗಿನ ಸಿಗ್ತಾಳೆ. ಬಾ ಚಾ ಕುಡಿ ಬಾ.
ಹ್ಞೂ ಕುಡು ಕುಡು ಚಾ ಕುಡು.
ಹ್ಮ್ ತಗೋ.
ಯಾವ ಗುಡಿ ಹತ್ರ?
ಹನುಮಪ್ಪನ ಗುಡಿ ಕಡೆ.
ನಡಿ. ಜೈ ಆಂಜನೇಯ.
ಅಲ್ಲ ಅವನ ಏನು ಸ್ವಲ್ಪ ಕೇಳತ್ತು?
ಲೀಲಾ, ಓ ಲೀಲಾ, ಲೀಲಾ.
ಹಾ ಏನು ಮಾಡತ್ತಾರ ಮಕ್ಕಳು? ಓ ಏ ಬಾಯ್ ಬಾಯ್ಲಿ ಶಿವ ಬಾಯ್ಲಿ,
ಆ
ಏನು ಮಾಡಕತ್ತಿಲಿ?
ಕಂಬೈನ್ ಸ್ಟಡಿ ಮಾಡಕತ್ತಿದ್ದೆ.
ಕಂಬೈನ್ ಸ್ಟಡಿ ಮಾಡಕತ್ತಿದ್ದೆ?
ಹಾಂ,
ಎಲ್ಲಿ ಹೊಲ್ದಾಗ?
ಹಾಂ, ಹೋಮ್ವರ್ಕ್ ಭಾಳ ಕೊಟ್ಟಿದ್ರು ಸಿಟ್ಯಾಗ.
ಬರ್ಬರ್ತಾ ಭಾಳ ಹಾಳಾಗತ್ತಿ ಶಿವ ನೀನು.
ಏ ಕಬಿಳೆ, ಏನ ಹಾಳಾಗತ್ತೀನ ನಾನು?
ಹಾಂ ಹಾಳಾಗತ್ತಿ.
ಏನಲ್ಲೇ ಎಲ್ಲ ಗೊತ್ತಿದ್ದು ನೀನ ಮಾತಾಡ್ತಿಲ್ಲ ಹಿಂಗೆ?
ಮತ್ತೇನು ಹಿಂಗೆ ಮುಂಜ್ ಮುಂಜಾನೆ ಮಂದಿನಲ್ಲ ಮಕ್ಕಳನ್ನಲ್ಲ ಅಂಜಿಕಿಲ್ಲ ಅಳಕಿಲ್ಲ, ಆಕೆಯಿಂದ ಅಡ್ಡಾಡತ್ತಿ, ಯಾರ ಹಿಂದೆ ಅಡ್ಡಾಡತ್ತನ್ನ ಸ್ವಲ್ಪ ಖಬರ್ ಐತೆ ನಿನಗೆ?
ಏ ಬಸ್ಸ, ಏನಂತ ಮಾತಾಡಕತ್ತಿಲ್ಲ ನೀನು?
ಮತ್ತೇನು ಸಿಟಿ ಬಿಟ್ಟು ಬಂದು ನೀ ಮೂರು ತಿಂಗಳತ್ತ, ನಿನ್ನ ಎಜುಕೇಷನ್ ಅನ್ನತ್ತು, ಕಾಲೇಜ್ ಏನತ್ತು, ನೌಕರಿ ಏನತ್ತ?
ಅಲ್ಲ ಮಗನ, ನನ್ನ ಎಜುಕೇಷನ್ ಬಗ್ಗೆ ಈಟ್ ಕೇಳಕತ್ತೆ?
ಹಾಂ ಮತ್ತೆ
ಏಯ್, ನನಗೆ ಗೊತ್ತಿಲ್ಲ ನಾ ಓದುದ ಏನು ದೊಡ್ಡ ಓದಂಗೆ ಹೇಳಕತ್ತಿಲ್ಲ ನೀನು. ಎಂಟತ್ತು ಎಕರೆ ಹೊಲ ಐತೆ ನಂದು, ಬಂಗಾರದಂಥ ಹುಡುಗದಾಳ, ನಾನು ಮದುವೆಯಾಗ ಆರಾಮಾಗಿರ್ತೀನಿ.
ಹಾಂ
ಏನು ಓದಿ ನೌಕರಿನ ತೊಗೋಬೇಕಂತ ಐತನ? ಏನು ನೀನೇನು ದೊಡ್ಡ ಓದಿರೋ ಥರ ಮಾತಾಡಕತ್ತಿಲ್ಲ ನೀನು? ನನ್ನ ಜೀವನ ಸಾಗ್ಸೋದು ಹೆಂಗಂತ ಗೊತ್ತು?
ಹೋಗ ಮಗನ ಹಾಳಾಗಿ ಹೋಗು.
ಯಾಕೆ ಬೇ?
ಅವ್ ಹೇಳುದ್ರಾಗ ಏನ್ ತಪ್ಪೈತಿ?
ಅಲ್ಲಿ ಬೇ ಚಿಗವ,
ಮತ್ತೇನ್ ಚಿಗವ, ಓದು ವಯಸ್ಸಿನಾಗ ಪ್ರೀತಿ ಪ್ರೇಮ ಅಂತಂದ್ರ ಎಜುಕೇಶನ್ ಹಾಳಾಗಂಗಿಲ್ಲ.
ಹಂಗ ಅಲ್ಲಿ ಬೇ, ನಾ ಹೇಳಕತ್ತಿ,
ನೀ ಏನು ಹೇಳೋದ್ ಬೇಡ. ಅಲ್ಲ, ಸಣ್ಣಾಗಿದ್ದಾಗಿಂದ ದೊಡ್ಡವ್ರನ್ನ ಮಾಡಿದ್ದು, ನಾಲ್ಕು ರೂಪಾಯಿ ಕೊಟ್ಟಿದ್ದು, ಉಣ್ಸಿದ್ದು, ತಿನ್ಸಿದ್ದು ಎಲ್ಲ ಹಿಂಗ ಪ್ರೀತಿ ಪ್ರೇಮ ಮಾಡಿ ಹಾಳಾಗ್ಲಂತ.
ಏನು ನಾವು ನೀನಟ್ಟು ಏನಟ್ಟು ನಾವು
ಮೊದಲ ಎಜುಕೇಶನ್, ಆಮೇಲೆ ಪ್ರೀತಿ ಪ್ರೇಮ ಇಲ್ಲ.
ನಾ ಹೇಳೋದಾರ ಕೇಳ್ಬೇ.
ನೀ ಏನು ಹೇಳುದು ಬೇಡ, ನಾ ಏನು ಕೇಳೋದು ಬೇಡ. ನಡಿ ಶಾಣೆ ಅದಿ ನಡಿ.
ಆತಾಳ, ಏನು ಇಬ್ರು ಓದಿ ದೊಡ್ಡ ಗುಡ್ಡೆ ಹಾಕ್ಬಿಟ್ರೆ ನೋಡ, ಓದೋದು ನನಗೆ ಗೊತ್ತೈತಾಳ.
ಹ್ಮ್
ಹಾಕಿವಣ ಗುಡ್ಡೆ ಹಾಕಿವಳ
ಹಾಂ.
ನಾವು ಕಲ್ತಿಲ್ಲ ಅಂತನ ನಿನ್ಗೆ ಹೇಳಾಕತ್ತೇನಿ ಕಲಿ ಅಂತ.
ನಾವು.
ನಾವು ಕಲ್ತಿಲ್ಲ ಅಂತ ಹಿಂಗಾಗೈತಿ ಬಾಳೆ. ಏ ಬಶ್ಯ, ನೀ ಎಲ್ಲ ಹೊಂಟಿ? ಬಾಯ್ಲಿ ಬಾಯ್ಲಿ.
ಏನಾತು ಏನಾತು?
ಯಾಕ ಏನಾಗೈತಿ? ಯಾವತ್ತು ಮಂಗ್ಯಾನಾಟ ಮಾಡ್ಕೋತ ಹುಡುಗಾಟ ಮಾಡ್ಕೋತ ಇರಾಮ ಎಷ್ಟ್
ನನಗೇನಾಗೈತೆ ಬೇ? ಕರೆಕ್ಟ್ ಅದನ್ಲೇ.
ಏನಾಗೈತಿ ಹೇಳ್ತಿ ಎಲ್ಲಿ?
ಏನಾಗಿಲ್ಲ ಬೇ,
ಏನಾಗೈತಿ ಹೇಳ.
ಏನೂ ಇಲ್ಲ,
ನನ್ನ ಮೇಲೆ ಆಣಾಗೈತಿ ನೋಡಿ, ಹೇಳ್ತಿಲ್ ನೀ?
ಏನಿಲ್ಲ ಬೇ. ನನ್ನ ಪ್ರೀತಿ ವಿಷಯ ಸಿದ್ದಪ್ಪ ಗೌಡ ಗೊತ್ತಾಗಿ ವಾಡೆ ಕರೆಸಿ ಬಾಕಟ್ ಹೊಡೆದಾನ. ನನಗೆ ಹೊಡೆದ್ರು ಚಿಂತಿಲ್ಲ, ನನ್ನ ಕೊಂದರೂ ಚಿಂತಿಲ್ಲ, ನನ್ನ ಪ್ರೀತಿ ಬಗ್ಗೆ ಅಂತೂ ನನ್ನ ಮೊದಲೇ ಚಿಂತಿಲ್ಲ. ನನಗೆ ಚಿಂತೆ ಇರೋದೆಲ್ಲ ಶಿವ್ಯಾಂದ ಲೀಲಾಂದ. ಅವ್ರದ್ದು ಹದಿನೈದು ವರ್ಷದ ಪ್ರೀತಿ ಐತಿ. ಹೆಂಗಾರ ಮಾಡಿ ಅವ್ನಿಗೆ ತಿಳಿಸಿ ಹೇಳ್ಬೇಕಂದ್ರೆ ಅವ ಅರ್ಥನ ಮಾಡ್ಕೋವಲ್ಲ. ನೀರು ಸ್ವಲ್ಪ ತಿಳಿಸಿ ಹೇಳುವ.
ಹೇಳ್ತೇನೆ ತಗೋ, ನಾ ಹೇಳ್ತೇನೆ
ನಾ ಎಷ್ಟು ಹೇಳ್ರು ನಾವು ಕೇಳುವಲ್ಲ, ನೀನು ಸ್ವಲ್ಪ ತಿಳಿಸಿ ಹೇಳ್ಬೆ,
ಹೇಳ್ತೇನೆ ತಗೋನ,
ಕೇಳುವಲ್ಲ ನನ್ನ ಮಾತು.
ಹ್ಞೂ ಹೇಳ್ತೇನೆ ತಗೋ, ಸುಮ್ಮನೆ ಸಮಾಧಾನ ಮಾಡ್ಕೊ.
ಹಾಂ.
ಬಸ್ಸಾನ್ ಪ್ರೀತಿ ಕೇಳನ ಗೌಡ್ರು ಹಿಂಗೆ ಮಾಡಿದ್ರು. ಇನ್ನು ಶಿವಂದ ಅಲ್ಲಿ ಅಂದ ಪ್ರೀತಿ ವಿಷಯ ಕೇಳಿದ್ರ ಗೌಡ್ರು ಏನು ಮಾಡ್ತಾರೇನೋ, ಕೊಂದ ಹಾಕ್ತಾರ, ಬದುಕಾಕ ಬಿಡಂಗಿಲ್ಲ. ಇವಂಗೆ ಹೆಂಗಾರ ತಿಳಿಸಿ ಹೇಳಿ ನಾನು.
ಯಾರ ಸಂಬಂಧ ಬದುಕ್ಲಿನ ಇನ್ನ ಸಾಕಾಗ್ ಹೋಗೈತಿ. ಶಿವ್ಯಾ, ಏ ಶಿವ್ಯಾ,
ನೀ ಹೇಳು ಮಾತು ನಾನು ಕೇಳಿಲ್ವೇ, ತಪ್ಪು ಮಾಡಿಬಿಟ್ಟೆ.
ಯಾಕಪ್ಪ, ಏನತ್ತಪ್ಪ?
ಊರಿಂದ ಇವತ್ತು ನಾನು ಹೊರಗೆ ಹಾಕ್ಬಿಟ್ರು.